ಇದಕ್ ಆಗಬೇಕೇನಕ ಆಗ್ಬೇಕ ಕಾರ್ಯಕರ್ತರು ಘೋಷಣೆ ಆಗೋಲ್ಲ ಶಾಸಕರಿಂದ ಮುಖ್ಯಮಂತ್ರಿ ಆಗ್ತಾರೆ ಕಾರ್ಯಕರ್ತರಿಂದ ಸರ್ಕಾರ ಆಗತ್ತೆ ಎಂ ಎಲ್ ಎ ಆಗ್ತೀವಿ ಎಮ್ ಎಲ್ ಎವ್ರು ಅಥವಾ ಮತ್ತ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ ಅಂತ ಇನ್ನೂ ನಿರ್ಮಾಣ ಆಗಿಲ್ರ ಅದು ಸಿ ಎಂ ಅಧ್ಯಕ್ಷ

ನಮ್ಮ ಕಡೆ ಏನು ಅಧಿಕಾರಿ ಇಲ್ಲ ಅವ್ರು ಯಾರು ಮಾಡ್ತಾರ ಅಧ್ಯಕ್ಷ ಮುಂದುವರಿತಾರ ಕೆಲಸ ಸಿ ಸಿಎಂ ಆಗಿರ್ತಾರೆ ಅಷ್ಟೇ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಯಾರಿಗಾರ ಮಾಡ್ಲಿ ವಕೀಲಿಗಾರನ ಮಾಡ್ಲಿ ಲಿಂಗಾಯತರು ಮಾಡ್ಲಿ ಎಸ್ ಸಿ ಮಾಡ್ಲಿ ಎಸ್ ಟಿ ಮಾಡ್ಲಿ ನಮ್ಗೆ ಸಂಬಂಧ ಪಟ್ಟಿಸಲ್ಲ ಯಾರು ಹೇಳುದು ಯಾರ ಎಲ್ಲಿ ಹೇಳಿ ಬೇಕಂತ ಹೇಳಿ ಹೇಳಿ ಒಂದೇ ಕಡೆ ಹೇಳಿದ್ವಾ ನಾವೇನು ಬೇಕಂತ ಬೇಕೇ ಬೇಕಂತ ಹೇಳಿ ಹೇಳಿದ್ವಿ ಎಲ್ಲಿ ಹೇಳಿಲ್ಲ ನಾವೆಲ್ಲಿ ಹೇಳಿಲ್ಲ ಇದೇ ಇಲಾಖೆ ಕೆಲಸ ಮಾಡ್ಲಿಕ್ಕೆ ದೊಡ್ಡದಿದೆ ಹ್ಮ್ ದೊಡ್ಡದಿದೆಯ ಅವರಿಂದ ಆಗ್ತಾ ಇಲ್ಲ ಆಗ್ತಾ ಆಗ್ತಾ ಇದೆ ಕರೆಕ್ಟ್ ಅದು ಅದನ್ನ ಒಪ್ಕೊತೀವಿ ನಾವು ಹೇಳೋ ಸಿಬಿಐ ಅದ್ರ ಇದನ್ನ ಸರಿ ಇಲ್ಲ ಇದ್ರ ಕೊಟ್ಟಾಗ ಅದನ್ನ ಸರಿ ಇಲ್ಲ ಹ್ಮ್ ಇನ್ನು ಅವ್ರ ಕೇಳ್ಕೊತ ನಾವ್ ಸರ್ಕಾರ ನಡ್ಸಕಾಗ ಅವ್ರಿಗೆ ಕೆಲಸ ಬೇರೆ ಕೆಲಸ ಇಲ್ಲ ಎಂದು ಮಾಡ್ಕೊಂಡು ಕೊಡ್ತಾರೆ ಪ್ರಿಯಾಂಕಾ ಖರ್ಗೆ ಅವ್ರು ಯಾಕೆ ರಾಜೀನಾಮೆ ಕೊಡ್ಬೇಕು ಏನ್ ಮಾಡಿದಾರಂತ ಹೇಳ್ರಿ ಏನ್ ಮಾಡಿದ ಕೊಡ್ಬೇಕು ಇಲ್ಲಿ ಆರೋಪ ಸಾಬೀತಾಗಿದೆ ಅವ್ರ ಏನಾರ ಅವರಿಂದ ಸುಸೈಡ್ ಮಾಡಬಹುದಂತ ಏನಾರ ಡೆತ್ ನೋಟ್ ಇದೆಯಾ ಇಲ್ಲ ಎಲ್ಲಿದೆಯಾ ಅವರ ಪ್ರಿಯಾಂಕಾ ಖರ್ಗೆ ಅವರು ಸಹಾಯಕ ಆಪ್ತರು ಅಥವಾ ಕಾರ್ಯಕರ್ತ ಇದ್ದಿದೆ ಪ್ರಿಯಾಂಕಾ ಮತ್ತೆ ಬರದಾರ ಪ್ರಿಯಾಂಕಾಗ ಏನ್ ಸಂಬಂಧ ತನಿಖೆ ನಡೆದ ತನಿಖೆ ಆಗಲ್ಲ ಆಕ್ಚುಲ್ ತನಿಖೆ ಆದ್ಮೇಲೆ ಸತ್ತ ಸ್ವಾರಿ ಅದ ಅವ ಅಲ್ಲಿ ಏನ್ ಮಾಡಿದ್ರಿ ಸಂತೋಷ್ ಪಾಟೀಲ್ ಅವ್ರ ಹೆಸರು ಬರ್ದು ಇಟ್ ಸತ್ತಿರ ಅವ್ರು ಇಲ್ಲ ಇವ್ರ ಆಪ್ತ ಪ್ರಿಯಾಂಕಾ ಖರ್ಗೆ ಆಪ್ತ ಪ್ರಿಯಾಂಕಾ ಖರ್ಗೆ ಪ್ರಿಯಾಂಕಾ ಖರ್ಗೆ ಅಂತಲ್ಲ ಅಲ್ಲಿ ನೇರವಾಗಿ ಈಶ್ವರಪ್ಪ ಅಂತ ಇತ್ತು ಇಲ್ಲಿ ಪ್ರಿಯಾಂಕಾ ಖರ್ಗೆ ಈಶ್ವರಪ್ಪನೇ ಕಾರಣ ನಾನು ಕೆಲಸ ಮಾಡ ಮಾಡ್ಲಿಕ್ಕೆ ಆರೋಪ ಮಾಡ್ಲಿಕ್ಕೆ ಏನ್ ಅದಕ್ಕೇನು ಬೇಕಲ್ಲ ಯಾರ ಅಧಿಕೃತ ಬೇಕಲ್ಲ ಅಧಿಕೃತ ಮಾಡ್ಲೇಬೇಕು ಸಂಬಂಧಪಟ್ಟ ಅವ್ರ ಇಲಾಖೆಯ ಅಸೋಸಿಯೇಷನ್ ಮಾಡ್ಬೇಕು ಯಾರ ಕಾಂಟ್ರಾಕ್ಟರ್ ಮಾಡ್ಬೇಕು ಅಧಿಕೃತ ಈಗ ನಾವೇನ್ ಮುಂಜಾನೆ ನಾವು ಹೇಳ್ತೀವಿ ಅವ್ರೊಂದ್ ಯಾವತಾರ ಹತ್ತು ಅವ್ರು ಹೇಳ್ತಾರೆ ಹತ್ತು ನಾವು ಹೇಳ್ತೀವಿ ಅದ್ರ ಅಂದ್ರೆ ಅದೇನ ಕ್ಲೋಸ್